S L C ಹಿಂದಿಯ ಮೂರನೆಯ ಗದ್ಯ ಪಾಠ ಗಿಲ್ಲು ಪಾಠದ ಬಹು ಆಯ್ಕೆ ಪ್ರಶ್ನೆ ಮತ್ತು ಉತ್ತರಗಳನ್ನು ನೋಡೋಣ. ಆಲ್ರೆಡಿ ಈ ಪಾಠದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅದನ್ನು ನೋಡದಿದ್ರೆ S S L C Hindi ಪ್ರಶ್ನೋತ್ತರ ಅಂತ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸಜೆಸ್ಟ್ ಮಾಡಿದ್ದೀನಿ, ಅದನ್ನು ಚೆಕ್ ಮಾಡಿ ನೋಡಿ ಅಂತ ಹೇಳ್ತಾ ಗಿಲ್ಲು ಪಾಠದ ಬಹು ಆಯ್ಕೆ ಪ್ರಶ್ನೆಗಳನ್ನು ನೋಡುವ. निम्नलिखित प्रश्नों के लिए चार चार विकल्प सुझाए गए हैं, जिनमें एकमात्र सही उत्तर है। सही उत्तर चुनकर उसके संकेताक्षर सहित पूर्ण रूप से लिखिए। ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕು ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಆಯ್ಕೆ ಮಾತ್ರ ಸರಿ ಇದೆ. ಸರಿಯಾದ ಆಯ್ಕೆಯನ್ನು ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಪೂರ್ಣ ರೂಪದಲ್ಲಿ ಬರೀರಿ. ಮೊದಲ ಪ್ರಶ್ನೆ, ಮಯೂರ ಶಬ್ದಕ ಸ್ತ್ರೀಲಿಂಗ ಶಬ್ದ ಹೇ. ಮಯೂರ ಪದದ ಸ್ತ್ರೀಲಿಂಗ ರೂಪ ಏನು? ಮೋರ್, ಮಯೂರಿ, ಮಯೂರಿನ್, ಮಯೂರ. ಸರಿಯಾದ ಉತ್ತರ ಮಯೂರಿ. ಪ್ರಶ್ನೆ ಎರಡು, ನಿಮ್ನಲಿಖಿತ ಶಬ್ದೋं में से बहुवचन ಶಬ್ದ ಹೇ ಗಮಲಾ, ಉಂಗ್ಲಿ, ಆಂಕ್, ಲಿಫಾಫೆ ಅಂತ ಕೇಳಿದ್ದಾರೆ. ಇಲ್ಲಿ ಗಮಲಾ, ಉಂಗ್ಲಿ, ಆಂಕ್ ಅಂತಕ್ಕಂಥದ್ದು ಏಕವಚನ ಆದರೆ ಲಿಫಾಫೆ ಅಂತಕ್ಕಂಥದ್ದು ಬಹುವಚನ ಇದೆ. ಸೊ ಆಪ್ಷನ್ ಡಿ ಲಿಫಾಫೆ ಅನ್ನೋದು ಸರಿ ಇದೆ. ಪ್ರಶ್ನೆ ಮೂರು, ಚಲನಾ ಶಬ್ದಕ ಪ್ರಥಮ ಪ್ರೇರಣಾರ್ಥ ಕ್ರಿಯಾರೂಪ ಹೇ ಅಂತ ಕೇಳಿದ್ದಾರೆ. ಸೊ ಚಲನ ಅಂತಕ್ಕಂಥದ್ದು ಕ್ರಿಯಾ ಶಬ್ದ, ಓಕೆನಾ? ಚಲಾನ, ಚಲ್, ಚಲನ, ಚಾಲ ಅಂತ ಇದೆ. ಸೊ ಇಲ್ಲಿ ಆನಾ ಪ್ರತ್ಯಯದಿಂದ ಅಂತ್ಯ ಆದ್ರೆ ಅದನ್ನ ಏನಂತ ಕರೀತಾರೆ? ಪ್ರಥಮ ಪ್ರೇರಣಾರ್ಥಕ ಅಂತ ಕರೀತಾರೆ. ಸೊ ಚಲಾನ ಅಂತಕ್ಕಂಥದ್ದು ಪ್ರಥಮ ಪ್ರೇರಣಾರ್ಥಕ, ಚಲ್ ಅಂತಕ್ಕಂಥದ್ದು ಧಾತು ಆಗ್ತದ, ಅದು ಕ್ರಿಯೆಯ ಮೂಲ ರೂಪ ಆಗ್ತದ. ಪ್ರಶ್ನೆ ನಾಲ್ಕು, ದಿನ್ ಶಬ್ದಕ ವಿಲೋಮ್ ಶಬ್ದ ಹೇ ಅಂತ ಕೇಳಿದ್ದಾರೆ. ಆಪ್ಷನ್ ಎ ಶಾಮ್, ಬಿ ಕಲ್, ಸಿ ರಾತ್, ಡಿ ಸುಬಹ. ಸೊ ದಿನ್ ಅಂತಕ್ಕಂಥ ಪದದ ವಿಲೋಮ ಶಬ್ದ ಏನಾಗ್ತದಪ್ಪ ಅಂದ್ರೆ ರಾತ್ ಅಂತಕ್ಕಂಥದ್ದು ಆಗ್ತದ. ಶಾಮ್ದು ಸುಬಹ ಆಗ್ತದ, ಕಲ್ದು ಏನಾಗ್ತದ ಅನ್ನೋದನ್ನು ಕಮೆಂಟಲ್ಲಿ ತಾವುಗಳು ಕೊಡಬೇಕು. ಪ್ರಶ್ನೆ ಐದು, ಗಿಲಹರಿಯವು ಡ್ಯಾಶ್ ಜೀವನಾವಧಿ ದೋ ವರ್ಷ ಸೆ ಅಧಿಕ್ ನಹಿ ಹೋತಿ, ಸಹಿ ಕಾರಕ್ ಚುನಿಯೇ. ಸೊ ಸರಿಯಾದ ಕಾರಕ ಚಿಹ್ನೆ ತುಂಬಬೇಕಾಗಿತ್ತು. ಗಿಲಹರಿಯವು ಡ್ಯಾಶ್ ಜೀವನ್ ಅವಧಿ ದೋ ವರ್ಷ ಸೆ ಅಧಿಕ್ ನಹಿ ಹೋತಿ. ಸೊ ಗಿಲಹರಿಯವು ಕಿ ಅಂತಕ್ಕಂಥದ್ದು ಅಳಿಲುಗಳ. So option Ki is the right answer. ಪ್ರಶ್ನೆ ಆರು, ಸಮಾನಾಧಿಕಾರ ಶಬ್ದ ಮೇ ಸಂಧಿ ಹೇ. ಭಾಳ ಬಿಡಿಸಿ ಬರೆದ್ರೆ ಅಗದಿ ಗೊತ್ತಾಗ್ತದ. ಸಮಾನ ಪ್ಲಸ್ ಅಧಿಕಾರ ಸಮಾನಾಧಿಕಾರ. ಮತ್ತೆ ಈ ಸಂಧಿ ಪದದಲ್ಲಿ ಮಧ್ಯದಲ್ಲಿ ಆ ಅಂತಕ್ಕಂಥದ್ದು ಎಸ್ ಏನು ನಮಗೆ ಮಾತ್ರ ಸಿಕ್ಕದ. ಸೊ ಅದಕ್ಕಾಗಿ ನಾವು ಅದನ್ನು ಈಸಿಯಾಗಿ ಯಾವ ಸಂಧಿ ಅಂತ ಅನ್ಬಹುದಪ್ಪ ಅಂದ್ರೆ ದೀರ್ಘ ಸಂಧಿ ಅಂತ ಕರಿತೀವಿ. ಕೊಟ್ಟ ಸಂಧಿ ಪದಗಳಲ್ಲಿ ಆ, ಈ, ಊ, ರಿ ಇತ್ತಂದ್ರೆ ಅದನ್ನು ದೀರ್ಘ ಅಂತೀವಿ. ಕೊಟ್ಟ ಸಂಧಿ ಪದಗಳ ಮೇಲೆ ಒಂದೇ ಮಾತ್ರ ಓದ್ ಮಾತ್ರ ಇತ್ತಂದ್ರೆ ಒಂದೇ ಬಡಿಗೆ ಇತ್ತಂದ್ರೆ ಗುಣ ಅಂತೀವಿ, ಎರಡು ಬಡಿಗೆ ಇತ್ತಂದ್ರೆ ವೃದ್ಧಿ ಸಂಧಿ ಅಂತೀವಿ. ಕೊಟ್ಟ ಸಂಧಿ ಪದ ಮೂರೇ ಅಕ್ಷರ ಇತ್ತಂದ್ರೆ ಅಯ ಆಯ ಅವ ಆವ ಅಕ ಆಕ ಅಯ ಆಯ, ಓಕೆನಾ? ಸೊ ಇವು ಇತ್ತು ಅಂತಂದ್ರೆ ಅದನ್ನ ಅಯಾದಿ ಸಂಧಿ ಅಂತ ಕರಿತೀವಿ. ಇದು ಟ್ರಿಕ್ ಇತ್ತು ಸಂಧಿಗಳನ್ನ ಗುರುತಿಸ್ತಕ್ಕಂಥದ್ದು.
ಪ್ರಶ್ನೆ ಏಳು, ಗಿಲ್ಲು ಪಾಠ ಕಿ ವಿಧಾ ಯಹ ಹೇ. ಹಾಗಾದ್ರೆ ಗಿಲ್ಲು ಪಾಠ ಯಾವ ವಿಧದಲ್ಲಿ ಇದೆ? ರೇಖಾಚಿತ್ರ, ಏಕಾಂಕಿ, ನಿಬಂಧ, ಕಹಾನಿ. ಸೊ the ಸರಿಯಾದ ಉತ್ತರ ಬರ್ತದೆ ರೇಖಾಚಿತ್ರ ಅಂತಕ್ಕಂಥದ್ದು ರೈಟ್ ಆನ್ಸರ್. ಪ್ರಶ್ನೆ ಎಂಟು, ಗಿಲ್ಲು ಕಾ ಬಚ್ಚ ಯಹಾ ಪಡಾತಾ. ಎಸ್, ಅಳಿಲಿನ ಮರಿ ಇಲ್ಲಿ ಬಿದ್ದಿತ್ತು. ಎಲ್ಲಿ? ಘರ್ ಕಿ ಛತ್ ಪರ್, ಪೇಡ್ ಕೆ ನೀಚೆ, ಗಮಲೆ ಔರ್ ದೀವಾರ್ ಕಿ ಸಂಧಿ ಮೇ, ಪತ್ತರ್ ಪರ್. ಸೊ gillu ಕಾ ಬಚ್ಚ ಯಹಾ ಪಡಾತಾ ಅಂದ್ರೆ ಅದು ಗಮ್ಲೆ ಔರ್ ದೀವಾರ್ ಕಿ ಸಂಧಿ ಮೇ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ. ಪ್ರಶ್ನೆ ಒಂಬತ್ತು, ವರ್ಮಾಜಿನೇ ಗಿಲ್ಲು ಕೆ ಘಾವೋ ಪರ್ ಯಹ ಲಗಾಯ. ಸೊ ವರ್ಮಾ ಅವರು ಗಿಲ್ಲುವಿನ ನೋವಿನ ಮೇಲೆ ಎಸ್ ಏನನ್ನ ಲೇಪನ ಮಾಡಿದ್ರು, ಹಚ್ಚಿದ್ರು ಅಂತ ಕೇಳಿದ್ರು. ಎ ರಾಕ್, ಬಿ ಪೆನ್ಸಿಲಿನ್ ಕಾ ಮರ್ಹಮ್, ಸಿ ಹಲ್ದಿ, ಡಿ ತೇಲ್. ಸೊ ಸರಿಯಾದ ಉತ್ತರ ಏನಾಗ್ತದಪ್ಪ ಅಂತಂದ್ರೆ ಅದು ಪೆನ್ಸಿಲಿನ್ ಕಾ ಮರ್ಹಮ್ ಅಂತಕ್ಕಂಥದ್ದು ಆಗ್ತದೆ. ಹತ್ತನೇ ಪ್ರಶ್ನೆ, ವರ್ಮಾಜಿ ಗಿಲಹರಿ ಕೋ is ನಾಮ್ ಸೆ ಬುಲಾತಿ ಥಿ. ಎಸ್, ವರ್ಮಾ ಅವರು ಈ ಅಳಿಲಿನ ಮರಿಯನ್ನ ಯಾವ ಹೆಸರಿನಿಂದ ಕರೀತಿದ್ರು? ಟಾಮಿ, ಜಿಮ್ಮಿ, ಶೇರು, ಗಿಲ್ಲು. ಅದನ್ನ ಗಿಲ್ಲು ಅಂತವ್ರು ಏನ್ ಮಾಡ್ತಿದ್ರಪ್ಪ ಅಂದ್ರೆ ಪ್ರೀತಿ ಅಂತ ಕರಿತಿದ್ರು. ಹನ್ನೊಂದನೇ ಪ್ರಶ್ನೆ, ಗಿಲ್ಲು ಕಾ ಪ್ರಿಯ ಖಾದ್ಯ ಯಹ ಥಾ. ಹಾಗಾದ್ರೆ ಗಿಲ್ಲುವಿನ ಇಷ್ಟವಾಗಿರ್ತಕ್ಕಂಥ ತಿನಿಸು ಏನು? ಕಾಜು, ಬಿಸ್ಕುಟ್, ಬಾದಾಮ್, ಸನಾ. ಸರಿಯಾದ ಉತ್ತರ ಕಾಜು. ಅದು ಕಾಜು ಮತ್ತು ಬಿಸ್ಕುಟ್ ಎರಡೂ ತಿಂತಿತ್ತು, ಬಟ್ ಕಾಜು ಅದ್ರದ್ದು ಏನಾಗಿತ್ತಪ್ಪ ಅಂದ್ರೆ ಫೇವ್ರೇಟ್ ಇತ್ತು. ವರ್ಮಾಜಿ ಕೋ ಅಸ್ಪತಾಲ್ ಮೇ ರಹನಾ ಪಡಾ ಕ್ಯೂಕಿ. ಎಸ್, ವರ್ಮಾ ಅವರು ಆಸ್ಪತ್ರೆಯಲ್ಲಿ ಇರಬೇಕಾಯ್ತು. ಏಕೆ? बीमारी के कारण, सिर दर्द के कारण, मोटार दुर्घटना में घायल होने के कारण, छाती में दर्द के कारण. ಸೊ ಸರಿಯಾದ ಉತ್ತರ ಇದೆ ಮೋಟಾರ್ ದುರ್ಘಟನಾ ಮೇ ಘಾಯಲ್ ಹೋನೆ ಕೆ ಕಾರಣ. ಸೊ ವರ್ಮಾ ಅವರು ಏನಾಗ್ತಾರಪ್ಪ ಅಂದ್ರೆ ಒಂದು ಸಾರಿ ಮೋಟಾರ್ ವಾಹನದ ಅಪಘಾತದಲ್ಲಿ ಈಡಾಗ್ತಾರೆ. ಸೊ ಆ ಕಾರಣಕ್ಕಾಗಿ ಅವ್ರು ಏನಾಗ್ತದಪ್ಪ ಅಂದ್ರೆ ಆಸ್ಪತ್ರೆಯನ್ನ ಸೇರ್ಬೇಕಾಗ್ತದ. ಯಾರು? ಮಹಾದೇವಿ ವರ್ಮಾ ಅವರು. ಹದಿಮೂರನೇ ಪ್ರಶ್ನೆ, ಗಿಲ್ಲು ವರ್ ಗರ್ಮಿ ಕೆ ದಿನೋ ಮೇ ಯಹಾ ಲೇಟ್ ಜಾತಾ ಥಾ. ಇದು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ಇದೆ. ಅಂದ್ರೆ ಈ ಗಿಲ್ಲು ಬೇಸಿಗೆ ದಿನಗಳಲ್ಲಿ ಇಲ್ಲಿ ಮಲಗ್ತಿತ್ತು. ಎಲ್ಲಿ? ಝೂಲೆ ಮೇ, ಸುರಾಹಿ ಪರ್, ಪೇಡ್ ಪರ್, ಟೇಬಲ್ ಪರ್. So the right answer ಬಂದ್ಬಿಟ್ಟು ಆಪ್ಷನ್ ಬಿ ಸುರಾಹಿ ಪರ್. ಸುರಾಹಿ ಅಂದ್ರೆ ಹೂಜಿ, ಜಗ್, ನೀರು ಕುಡಿತಕ್ಕಂಥ ಹೂಜಿ. ಹದಿನಾಲ್ಕನೇ ಪ್ರಶ್ನೆ, ಗಿಲ್ಹರಿಯೌ ಕಿ ಜೀವನಾವಧಿ ಸಾಮಾನ್ಯತೆಯ ಇತನಿ ಹೋತಿ ಹೇ. ಹಾಗಾದ್ರೆ ಅಳಿಲುಗಳ ಜೀವಿತ ಅವಧಿ ಸಾಮಾನ್ಯವಾಗಿ ಎಷ್ಟಿರ್ತದೆ? ಎ ಪಾಂಚ್ ವರ್ಷ, ಬಿ ತೀನ್ ವರ್ಷ, ಸಿ ಚಾರ್ ವರ್ಷ, ಡಿ ದೋ ವರ್ಷ. ಸೊ ಸರಿಯಾದ ಉತ್ತರ ಏನಾಗ್ತದಪ್ಪ ಅಂದ್ರೆ ಆಪ್ಷನ್ ಡಿ ದೋ ವರ್ಷ ಅಂತಕ್ಕಂಥದ್ದು ಅಳಿಲುಗಳ ಜೀವಿತಾವಧಿ ಆಗ್ತದೆ. ಹದಿನೈದನೇ ಪ್ರಶ್ನೆ, ಗಿಲ್ಲು ಕಾ ಲಘು ಘಾತ್ ಇಸ್ಕೆ ಭೀತರ್ ಬಂದ್ ರಹತಾ ಥಾ. ಸೊ ಲೇಖಕಿ ಅವ್ರು ಏನ್ ಮಾಡಿರ್ತಾರಪ್ಪ ಅಂದ್ರೆ ಅಳಿಲಿನ ದೇಹವನ್ನ ಇದರಲ್ಲಿ ಇಟ್ಟವ್ರು ಏನ್ ಮಾಡ್ತಿರ್ತಾರಪ್ಪ ಅಂದ್ರೆ ಬರೀತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಯಾವುದ್ರಲ್ಲಿ ಇಟ್ಟಿದ್ರು? ಎಸ್, ಎ ಲಿಫಾಫೆ ಕೆ, ಬಿ ಡಿಬ್ಬೆ ಕೆ, ಸಿ ಥೈಲೆ ಕೆ, ಡಿ ಬೋತಲ್ ಕೆ. ಸೊ ಸರಿಯಾದ ಉತ್ತರ ಏನಾಗ್ತದ ಅಂತಂದ್ರೆ ಎಸ್ ಲಿಫಾಫೆ ಕೆ ಭೀತರ್ ಅಂದರೆ ಒಂದು ಲಕೋಟೆ ಒಳಗಡೆ ಅದನ್ನ ಏನು ಮಾಡ್ತಾ ಇದ್ರಪ್ಪ ಅಂದ್ರೆ ಕೂಡಿಸ್ತಿದ್ರು. ತಲೆ ಮತ್ತು ಮೇಲೆ ಎರಡು ಕೈಗಳು ಮಾತ್ರ ಏನಾಗಿರ್ತಿತ್ತಪ್ಪ ಅಂತಂದ್ರೆ ಮುಂದೆ ಕಾಣ್ತಾ ಇತ್ತು. ಸೊ ಬಾಕಿ ಎಲ್ಲ ಶರೀರ ಅದೇ ಒಂದು ಲಕೋಟೆಯಲ್ಲಿ ಇರ್ತಿತ್ತು. ಈ ಸ್ಥಿತಿಯಲ್ಲಿ ಅದು ಗಂಟೆಗಟ್ಟಲೆ ಕೂಡ್ತಾ ಇತ್ತು. ಹದಿನಾರನೇ ಪ್ರಶ್ನೆ, ಗಿಲ್ಲು ಕಿ ಸಮಾಧಿ ಯಹಾ ಬನಾಯಿ ಗೈ ಹೇ. ಹಾಗಾದ್ರೆ ಗಿಲ್ಲುವಿನ ಸಮಾಧಿ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಎ ಜಂಗಲ್ ಮೇ, ಬಿ ಬಗೀಚೆ ಮೇ, ಸಿ ಸೋಂಜುಹಿ ಲತಾ ಕೆ ನೀಚೆ, ಡಿ ಖೇತ್ ಮೇ. ಸೊ ಸರಿಯಾದ ಉತ್ತರ ಏನಾಗ್ತದಪ್ಪ ಅಂದ್ರೆ ಸೋಂಜುಹಿ ಲತಾ ಕೆ ನೀಚೆ ಅಂತಕ್ಕಂಥದ್ದು ಆಗ್ತದೆ. ಹದಿನೇಳನೇ ಪ್ರಶ್ನೆ, ಮಹಾದೇವಿ ವರ್ಮಾನೆ gillu ಕೆ ಪ್ರಾಣ್ ಎಸೆ ಬಚಾಯೆ ಅಂತ ಇದೆ. ಅದರಲ್ಲಿ ಎ ತುರಂತ್ अस्पताल ले गई, बी घावों पर पेंसिलिन का मरहम लगाया, सी हीटर जलाया, ಡಿ फूलदान के फूलों में छिपाया. ಎಸ್ ಅದನ್ನು ಏನು ಮಾಡ್ತಾರಪ್ಪ ಅಂತಂದರೆ ಎಸ್ ಹದಿನೇಳನೇ ಪ್ರಶ್ನೆ ಆಪ್ಷನ್ ಘಾವೋं पर ಪೆನ್ಸಿಲಿನ್ ಕಾ ಮರ್ಹಮ್ ಪ್ರಾಣ್ ಬಚಾಯ್ ಅಂತ ಇದೆ. ಓಕೆನಾ? ಅದರ ಜೀವವನ್ನು ರಕ್ಷಣೆ ಮಾಡ್ಲಿಕ್ಕೆ ಅವ್ರು ಏನು ಮಾಡ್ತಾರಪ್ಪ ಅಂದರೆ ರುಯಿಸೆ ರಕ್ತ ಪೂಂಚ್ತೀವಿ. ತಮಗೆ ಗೊತ್ತಿದೆ ಅದು ಬಹಳ ಡೀಟೇಲ್ ಆಗಿ. ಅಂದರೆ ಹತ್ತಿಯಿಂದ ಅದರ ದೇಹದ ಮೇಲಿನ ಎಲ್ಲ ರಕ್ತವನ್ನು ಒರೆಸ್ತಾರೆ. ಆಮೇಲೆ ಘಾವೋं पर ಪೆನ್ಸಿಲಿನ್ ಕಾ ಮರ್ಹಮ್ ಲಗಾಯಿ, ಅದರ ಒಂದು ನೋವಿನ ಮೇಲೆ ಪೆನ್ಸಿಲಿನ್ನ ಔಷಧ ಲೇಪನ ಮಾಡ್ತಾರೆ. ಕೈ ಘಂಟೋं ಕೆ ಬಾದ್ ಉಸ್ಕೆ ಮುಂಹ ಮೇ ಏಕ್ ಬೂಂದ್ ಪಾನಿ ಬಿ ಟಪಕಾಯಿ. ಕೆಲವು ಗಂಟೆಗಳ ನಂತರ ಅದರ ಬಾಯಲ್ಲಿ ಒಂದು ಹನಿ ನೀರನ್ನು ಸಹಿತ ಹಾಕ್ತಾರೆ ಅನ್ನೋದನ್ನು ಇದೆ. ಅದನ್ನೆಲ್ಲ ಮಾಡಿದರು. ಬಟ್ ಇದರಲ್ಲಿ ರಿಯೇ ತುಂಬ ಸಮೀಪದಲ್ಲಿ ಮತ್ತು ನೇರವಾದ ಉತ್ತರ ಏನಪ್ಪ ಅಂದ್ರೆ ಆಪ್ಷನ್ ಬಿ ಇತ್ತು. ಲಾಸ್ಟ್ ಕ್ವಶನ್ ಇದೆ, ಗಿಲ್ಲು ಪಾಠ ಸೆ ಯಹ ಸೀಖ್ ಮಿಲ್ತಿ ಹೇ. ಗಿಲ್ಲು ಪಾಠದಿಂದ ಇದನ್ನು ನಾವು ಕಲಿಬಹುದು. ಪ್ರಾಮಾಣಿಕತಾ ಕಿ ಸೀಖ್, ಖರೀದಾರಿ ಮೇ ಸಾವಧಾನಿ, ಮಾನವೀಯತಾ ಕಾ ಮಹತ್ವ, ಪ್ರಾಣಿ ದಯಾ ಕಿ ಸೀಖ್. ಸೊ ಇಲ್ಲಿ ಪ್ರಾಣಿ ದಯಾ ಕಿ ಸೀಖ್ ಅಂತಕ್ಕಂಥದ್ದು ಈ ಪಾಠದಿಂದ ನಮಗೆ ಸಿಗ್ತದ. ಸೊ ಇಷ್ಟು ಹತ್ತನೇ ತರಗತಿಯ ತೃತೀಯ ಭಾಷೆ ಹಿಂದಿಯಲ್ಲಿ ಗಿಲ್ಲು ಪಾಠದ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳು ಮತ್ತು ಆನ್ಸರ್ಸ್ಗಳನ್ನ ನಾನು ನಿಮಗೆ ಕೊಟ್ಟಿದ್ದೀನಿ. ಡೀಟೇಲ್ ಆಗಿರ್ತಕ್ಕಂಥ ಕ್ವಶನ್ ಆನ್ಸರ್ಗಳನ್ನ ಸಹಿತ ತಪ್ಪದೆ ನೋಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ನಮ್ಮದೇ ಒಂದು ವಾಟ್ಸಪ್ ಚಾನಲ್ ಗ್ರೂಪ್ ಇದೆ, ಅದರ ಲಿಂಕನ್ನು ಕೊಟ್ಟಿದ್ದೀನಿ, ಅದಕ್ಕೂ ಜಾಯ್ನ್ ಆಗಿ. ನಮ್ಮದೇ ಒಂದು ಟೆಲಿಗ್ರಾಮ್ ಗ್ರೂಪ್ನ ಲಿಂಕನ್ನು ಕೊಟ್ಟಿದ್ದೀನಿ.